ನಮಸ್ಕಾರ ಸ್ನೇಹಿತರೆ, T S R creative ಕ್ರಾಫ್ಟ್ಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಸುಂದರವಾದ gejjevastra ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಹತ್ತಿಯ ಎಳೆನ ಅರ್ಧಕ್ಕೆ ಮಡಿಸಿ ಈ ರೀತಿ ಇಟ್ಕೊಳ್ಳಿ, ಎರಡು ಎಳೆ ಮೇಲೆ ಇಟ್ಕೊಳ್ಳಿ ಹೀಗೆ. ಅದನ್ನು ಸುಮಾರು ಒಂದು ಕಾಲು ಇಂಚಿಗೆ ಒಂದು ರಿಂಗ್ ಮಾಡಿ, ಈ ಕೆಳಭಾಗದ ಎಳೆ ಇನ್ನೊಂದು ಎಳೆ ಇದೆಯಲ್ಲ ಅದರಲ್ಲೂ ಸಹ ಒಂದು ಕಾಲು ಇಂಚಿಗೆ ರಿಂಗ್ ಮಾಡಿ, ಕೆಳಗಡೆಯಿಂದ ಈ ರಿಂಗ್ ಮಾಡ್ತಿರಲ್ಲ, ಇದು ಎಳೆ ಮೇಲೆ ಹೋಗುತ್ತಲ್ಲ, ಅದರಲ್ಲಿ ರಿಂಗ್ ಮಾಡಿ ಮೇಲ್ಗಡೆ ಎಳೆಗೆ ಒಂದು ಗಂಟು ಹಾಕಿ, ಮೇಲ್ಗಡೆ ರಿಂಗಿಗೆ ಒಂದು ಗಂಟು ಹಾಕೋದು. ಈ ಮೇಲ್ಭಾಗದಿಂದ ಕೆಳಭಾಗಕ್ಕೆ ಬಂದಿದೆಯಲ್ಲ ಈ ಎಳೆ, ಇದರಲ್ಲಿ ಈ ರಿಂಗಿಗೆ ಒಂದು ಗಂಟು ಹಾಕಿ ನಿಧಾನವಾಗಿ ಹಾಕಿ, ಯಾಕಂದರೆ ಹತ್ತಿಯ ಎಳೆ ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಮತ್ತು ಇದು ಇಲ್ಲಿ ಮೇಲ್ಭಾಗದನ್ನು ಕೆಳಭಾಗಕ್ಕೆ ಹೀಗೆ ಬರುತ್ತೆ, ಕೆಳಭಾಗದ್ದು ಮೇಲ್ಭಾಗಕ್ಕೆ ತಗೊಂಡು ಹೋಗಿ ಮತ್ತೆ ಒಂದು ಗಂಟು ಹಿಂಗೆ ಹಾಕಬೇಕು. ಆಮೇಲೆ ಇದು ಅಷ್ಟೇ ಹೀಗೆ ತಂದು ಇಲ್ಲೊಂದು ಗಂಟು ಹಾಕಬೇಕು. ಈಗ ಮೇಲ್ಭಾಗದ್ದು ಮತ್ತು ಕೆಳಭಾಗದ್ದು, ಕೆಳಭಾಗದಿಂದ ಮತ್ತು ಮೇಲಕ್ಕೆ ಹಿಂಗೆ ಹೋಗುತ್ತೆ. ಇಲ್ಲಿ ಒಂದು ಗಂಟು ಹೀಗೆ ಹಾಕಬೇಕು. ಒಟ್ಟು ಒಂದೊಂದು ರಿಂಗಿಗೆ ಮೂರು ಮೂರು ಗಂಟನ್ನು ಹಾಕಬೇಕು ಈ ಥರ. ಇದಕ್ಕೂ ಮೂರು ಗಂಟು. ಆಮೇಲೆ ಇದನ್ನು ಕೆಳಭಾಗಕ್ಕೆ ತನ್ನಿ, ಇದನ್ನು ಮೇಲ್ಭಾಗಕ್ಕೆ ತಗೊಂಡೋಗಿ ಇಲ್ಲೀಗ ಒಂದು ಮೇಲ್ಭಾಗ ಮತ್ತೆ ಒಂದು ಕಾಲು ಇಂಚಿಗೆ ಸಮಾನವಾಗಿ ಒಂದು ರಿಂಗ್ ಮಾಡಿ, ಇದರಲ್ಲೂ ಅಷ್ಟೇ ಒಂದು ಕಾಲು ಇಂಚಿಗೆ ಸಮನಾಗಿ ಒಂದು ರಿಂಗ್ ಮಾಡಿ. ಈ ರಿಂಗ್ ಮಾಡಿದ್ದಕ್ಕೆ ನೀಲಿ ಕಲರ್ ಸಂತದ ತಗಡಿಂದ ಇಲ್ಲಿ ಕಟ್ಟನ್ನು ಹಾಕಬೇಕು.
ಆಮೇಲೆ ಕೆಳಭಾಗದ ರಿಂಗಿಗೂ ಸಹ ಹೀಗೆ ಈ ಥರ. ಇದಕ್ಕೆ ಇಷ್ಟೇ ಒಂದು ಸ್ವಲ್ಪ ಹತ್ತು ಹತ್ತಿರ ಇರಲಿ. ಆಮೇಲೆ ಈ ಈ ರಿಂಗಿಗೂ ಈ ರಿಂಗಿಗೂ ಇಲ್ಲಿ ಹಳದಿ ಕಲರು, ನೀವು ಸಂತ ತಗಡು ನಿಮ್ಗೆ ಇಷ್ಟ ಬಂದ ಕಲರ್ ತಗೊಳ್ಳಿ, ನಾನಿಲ್ಲಿ ಹಳದಿ ಕಲರ್ ಹಾಕಿದ್ದೀನಿ. ಅದನ್ನು ಅದನ್ನು ಸೇರಿಸಿ ಇಲ್ಲಿ ಸಂತ ತಗಡಿಂದ ಕಟ್ ಹಾಕಬೇಕು. ಇಲ್ಲೂ ಅಷ್ಟೇ ಇದನ್ನು ಇದನ್ನು ಸೇರಿಸಿ ಸಂತದ ತಗಡಿಂದ ನೋಡಿ ಇಲ್ಲಿ ಈ ಥರ ಕಾಣುತ್ತಿದ್ದು. ಈಗ ಇದು ಮೇಲ್ಭಾಗದ ಕೆಳಕ್ಕೆ ಹೋಗಿದೆ, ಕೆಳಭಾಗಕ್ಕೆ ಮೇಲಕ್ಕೆ ತಂದು ಮತ್ತೆ ಒಂದು ಕಾಲು ಇಂಚಿಗೆ ಸರಿಯಾಗಿ ಇಲ್ಲಿ ಸಂತದ ತಗಡು ಅಲ್ಲ, ಇದು ಕಟ್ ಗಂಟು ಹಾಕಬೇಕು, ಸಂತದ ತಗಡಲ್ಲ ಗಂಟು ಹಾಕಬೇಕು. ಇದನ್ನು ಹೀಗೆ ಹೀಗೆ ತಿರುಗಿಸಿ ಅದು ಬಿಚ್ಚಿ ಹೋಗದಿದ್ದಂಗೆ ಸ್ವಲ್ಪ ನಿಗಾ ಇರಬೇಕು. ಇದಕ್ಕೆ ಹತ್ತಿ ಎಳೆ ತುಂಬ ಬೇಕಾಗತ್ತೆ, ಯಾಕಂತ ಗಂಟು ಹಾಕಬೇಕಲ್ಲ, ಮೂರು ಮೂರು ಗಂಟು ಹಾಕಬೇಕಲ್ಲ, ಹಾಗಾಗಿ. ಆಮೇಲೆ ಎಳೆ ತುಂಬ ಸಣ್ಣದಾಗಿ ಎಳೆ ಹೊಸ್ಕೊಬೇಕು. ದಪ್ಪ ಎಳೆ ಆದರೆ ಇದು ಅಷ್ಟು ಡಿಸೈನು ಚೆಂದ ಕಾಣೋದಿಲ್ಲ. ಮತ್ತು ಮೇಲಿಂದ ಕೆಳಗೆ ತಂದು ಕೆಳಗಡೆ ಮೇಲೆ ತಗೊಂಡೋಗಿ ಇದಕ್ಕೊಂದು ಗಂಟು ಹಾಕಬೇಕು. ಇಲ್ಲಿಗೆ ಈಗ ನೋಡಿ ಇದರದ್ದೀಗ ಮೂರು ಗಂಟೆ ಆಯಿತು. ಇಲ್ಲೂ ಅಷ್ಟೇ ನೋಡಿ, ಮೂರು ಗಂಟೆ ಆಯಿತು. ಇದನ್ನು ಇದನ್ನು ಸೇರಿಸಿ ಈ ರಿಂಗು ಒಂದೇ ಸಮನಾಗಿ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಂದರೆ gejjevastra ವ್ಯತ್ಯಾಸ ಆಗತ್ತೆ ಅಷ್ಟೊಂದು. ನೋಡಿ, ಈ ಥರ ಕಟ್ಟಾಕಬೇಕು. ಈ ಥರ ಈ ಥರ ಬರುತ್ತೆ ಡಿಸೈನು. ಇಲ್ಲಿ ಮತ್ತೆ ನೀವು ಹೀಗೆ ತಂದು ಇಲ್ಲಿ ಬರೀ ಒಂದು ರಿಂಗ್ ಮಾಡಿ ಇದಕ್ಕೆ ಇದಕ್ಕೆ ಸೇರಿಸೋದಷ್ಟೇ. ಆಮೇಲೆ ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ಎಕ್ಸ್ಟ್ರಾ ಎಳೆ ತಗೊಂಡು ನಿಮಗೆ ಸ್ವಲ್ಪ ನೋಡಿ ಇಲ್ಲೊಂದು ಒಂದು ಕಟ್ಟು ಹಾಕ್ತೀನಿ. ಈ ಥರ ನೋಡಿ ಕಟ್ಟು ಹಾಕಿ ಇದನ್ನು ಹೀಗೆ ತರಬೇಕು. ಒಂದು ರಿಂಗ್ ಮಾಡಬೇಕಿಲ್ಲ ಅಷ್ಟೆ, ಒಂದು ರಿಂಗ್ ಥರ ಮಾಡಿ ಇಲ್ಲಿ ನಿಮಗಿಷ್ಟ ಬಂದ ಬಣ್ಣದ ಸಂತದ ತಗಡನ್ನು ಹಾಕ್ಬೋದು. ನಾನಿಲ್ಲಿ ಯಾವುದೋ ಒಂದು ಕಲರ್ ಹಿಂಗೆ ಹಾಕ್ತೀನಿ ನೋಡಿ, ಈ ಥರ. ಮತ್ತು ಇದನ್ನು ಈ ರಿಂಗಿಗೆ ಸೇರಿಸ್ಕೊಳ್ಳೋದು. ಮತ್ತಿಲ್ಲಿ ರಿಂಗು ಮತ್ತು ಹೀಗೆ ಬರುತ್ತೆ. ಇದು ಸ್ವಲ್ಪ ಸಣ್ಣ ಸಣ್ಣಕ್ಕಿರಲಿ ರಿಂಗು, ಚೆನ್ನಾಗಿ ಕಾಣುತ್ತೆ ನೋಡಿ ಇಲ್ಲಿ. ಹೀಗೆ ಇಲ್ಲಿ ಈ ಥರ ರಿಂಗ್ ಹೀಗೆ ಬರುತ್ತೆ. ಆಮೇಲೆ ಇಲ್ಲಿ ಇನ್ನೊಂದು ಡಿಸೈನ್ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನಿಮ್ಗೆ ಇಷ್ಟ ಬಂದ ಒಂದು ಸಂತದ ತಗಡು ಹಾಕಿ ಆಮೇಲೆ ಇದರಲ್ಲಿ ನೋಡಿ ಒಂದು ಈ ಥರ ಒಂದು ರಿಂಗ್ ಮಾಡಿ, ಈ ಥರ ಒಂದು ರಿಂಗ್ ಮಾಡ್ಕೊಳ್ಳಿ ಇಲ್ಲಿ ಹೀಗೆ. ಇದನ್ನು ನೋಡಿ ಈಗ ಬಲಭಾಗದ ರಿಂಗನ್ನು ಎಡಭಾಗದ ರಿಂಗಿನ ಕೆಳಗೆ ಸೇರಿಸಿ ಇದು ಇದನ್ನು ಮಧ್ಯಕ್ಕೆ ಹೀಗೆ ತನ್ನಿ. ಇದನ್ನು ಮೇಲ್ಭಾಗದಿಂದ ಕೆಳಗೆ ತಗೊಂಡೋಗಿ ಮಧ್ಯಕ್ಕೆ ಹೀಗೆ ತನ್ನಿ. ನೋಡಿ ಇಲ್ಲಿ ಈ ಆಕಾರ ಬರುತ್ತೆ, ಈ ಆಕಾರ ಬರುತ್ತೆ. ಇಲ್ಲಿಗೆ ಒಂದು ಸಂತದ ತಗಡನ್ನು ನೀವು ಹಾಕಬೇಕು ಹೀಗೆ. ಇದನ್ನು ಈಗ ಮತ್ತೆ ಇಲ್ಲಿಗೆ ಇದಾಯ್ತಲ್ವಾ, ಇದೀಗ ಪುನಃ ನಿಮಗಿಲ್ಲಿ ಇಲ್ಲಿ ಸಂತದ ತಗಡು ಹಾಕಬೇಕು. ಸಂತದ ತಗಡು ಹಾಕಿ ಮತ್ತಿಲ್ಲಿ ನೀವು ಎರಡು ರಿಂಗು ಹೀಗೆ ಮಾಡಬೇಕು. ಹೀಗೆ ಅದನ್ನು ಬಲಭಾಗದ ರಿಂಗನ್ನು ಎಡಭಾಗದ ರಿಂಗಿನ ಕೆಳಕ್ಕೆ ತಗೊಂಡು ಹೋಗಿ ಹೀಗೆ ಇದನ್ನು ಕೆಳಗೆ ತಂದು ಇದನ್ನು ಮೇಲಿಂದ ಮಧ್ಯಕ್ಕೆ ತಗೊಂಡೋಗಿ ಮಧ್ಯದಲ್ಲಿ ಎರಡು ಎಳೆಗಳು ಸೇರ್ತವೆ. ಇಲ್ಲಿಗೆ ನೀಲಿ ಬಣ್ಣದ ಸಂತದ ತಗಡು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಎಳೆ ಇಲ್ಲೊಂಚೂರು ಕಡಿಮೆ ಆಯಿತು, ಹಾಗಾಗಿ ರಿಂಗ್ ರಿಂಗ್ ಒಂಚೂರು ಸಣ್ಣ ಮಾಡಿದೆ. ಮತ್ತು ಇದನ್ನು ಇದನ್ನು ಸೇರಿಸಿ ನೀಲಿ ಕಲರ್ ಸಂತದ ತಗಡನ್ನು ಹಾಕಬೇಕು.
ಹ್ಞೂ ಈ ಥರ ಡಿಸೈನು ನೀವು ಫಸ್ಟು ಇದನ್ನು ಮುಂದುವರ್ಸ್ಕೊಂಡು ಹೋಗಿ ಕೊನೆಯಲ್ಲಿ ಇದನ್ನು ಇದನ್ನು ಮಾಡಿ. ಸ್ನೇಹಿತರೆ, ಇಷ್ಟು ಹೊತ್ತು ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you. ನೋಡಿ, ಇಲ್ಲಿ ಅದೇ ಥರದ ಒಂದು ಡಿಸೈನನ್ನು ನಾನು ಮಾಡಿದ್ದೀನಿ. ಪೂರ್ತಿ ಹಾರ ಮಾಡಿ ಹಾಕ್ತೀನಿ, ಆವಾಗ ನೀವು ನೋಡ್ಬೋದು. ಆಮೇಲೆ ಇದರದ ಪದಕ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. Thank you.